ಫೆಲೆಸ್ತೀನ್ನಲ್ಲಿ ಇಸ್ರೇಲ್ನಿಂದ ನಡೀತಿರುವ ನರಮೇಧದ ವಿರುದ್ಧ ಭಾರತದ ಯುವ ಪ್ರತಿಭಾವಂತ ವಿದ್ಯಾರ್ಥಿಯೋರ್ವ ಧ್ವನಿ ಎತ್ತಿದ್ದಾನೆ. ಅದು ಆತನ ಜೀವನದ ಅತ್ಯಂತ ಮಹತ್ವದ ಕ್ಷಣದಲ್ಲಿ ಹಾಗೂ ವೇದಿಕೆಯಲ್ಲೇ ಈ ವಿದ್ಯಾರ್ಥಿ ಫೆಲೆಸ್ತೀನ್ ಮೇಲಿನ ಆಕ್ರಮಣ ನಿಲ್ಲಲಿ ಅಂತ ಹೇಳಿದ್ದಾನೆ. ಆ ಮೂಲಕ ಬುದ್ಧಿವಂತಿಕೆ ಜೊತೆ ಮತ್ತೊಬ್ಬರ ನೋವಿಗೆ ಮರುಗುವ ಮಾನವೀಯತೆಯೂ ಇರಲೇಬೇಕು ಅನ್ನೋ ದೊಡ್ಡ ಸಂದೇಶ ಸಾರಿದ್ದಾನೆ. ಆ ಪ್ರತಿಭಾವಂತ ಹಾಗೂ ಅಷ್ಟೇ ಹೃದಯವಂತನ ಹೆಸರು ಧನಂಜಯ್ ಬಾಲಕೃಷ್ಣನ್. ಧನಂಜಯ್ ಬಾಲಕೃಷ್ಣನ್ ಈ ವರ್ಷ ಐಐಟಿ ಮದ್ರಾಸ್ನ ರಾಜ್ಯಪಾಲರ ಪ್ರಶಸ್ತಿ ಪಡೆದ ಪದವೀಧರ ವಿದ್ಯಾರ್ಥಿ. ಐತಿಹಾಸಿಕವಾಗಿ ಇಸ್ರೇಲ್ನಂತಹ ಸಾಮ್ರಾಜ್ಯಶಾಹಿ ಶಕ್ತಿಗಳು ನಮ್ಮಂತ ಎಂಜಿನಿಯರ್ಗಳನ್ನ ತಮ್ಮ ಉದ್ದೇಶ ಸಾಧಿಸೋಕೆ ಬಳಸಿದ್ದಾರೆ ಅಂತ ನೇರವಾಗಿ ಹೇಳಿದ್ದಾನೆ ಧನಂಜಯ್ ಬಾಲಕೃಷ್ಣನ್. ಭಾರತದಾದ್ಯಂತ ಮತ್ತು ಅದರಾಚೆಯೂ ಚರ್ಚೆಗೆ ಕಾರಣವಾದ ಭಾಷಣವೊಂದರಲ್ಲಿ ಐಐಟಿ ಮದ್ರಾಸ್ನ ವಿದ್ಯಾರ್ಥಿ ಧನಂಜಯ್ ಬಾಲಕೃಷ್ಣನ್ ತನ್ನ ಘಟಿಕೋತ್ಸವ ಸಮಾರಂಭವನ್ನ ಫೆಲೆಸ್ತೀನ್ ಮೇಲೆ ನಡೀತಿರುವ ಆಕ್ರಮಣದ ಬಗ್ಗೆ ಮಾತಾಡೋಕೆ ಬಳಸಿಕೊಂಡ್ರು. ಶುಕ್ರವಾರ ಚೆನ್ನೈನಲ್ಲಿ ನಡೆದ ಐಐಟಿ ಮದ್ರಾಸ್ನ 61ನೇ ಘಟಿಕೋತ್ಸವ ಸಮಾರಂಭದಲ್ಲಿ ಧನಂಜಯ್ ಬಾಲಕೃಷ್ಣನ್ ತಮ್ಮ ಅನಿಸಿಕೆ ವ್ಯಕ್ತಪಡಿಸೋಕೆ ಕರೆದಾಗ ಗಾಜಾದಲ್ಲಿ ನಡೀತಿರುವ ಬೃಹತ್ ನರಮೇಧದ ವಿರುದ್ಧ ಕ್ರಮಕ್ಕೆ ಕರೆ ನೀಡಿದ್ರು. ಸ್ಟೆಮ್ ಅಂದ್ರೆ ವಿಜ್ಞಾನ, ತಂತ್ರಜ್ಞಾನ, ಎಂಜಿನಿಯರಿಂಗ್ ಮತ್ತು ಗಣಿತ ಕ್ಷೇತ್ರಗಳನ್ನ ಐತಿಹಾಸಿಕವಾಗಿ ಇಸ್ರೇಲ್ನಂತಹ ಸಾಮ್ರಾಜ್ಯಶಾಹಿ ಶಕ್ತಿಗಳಿಗೆ ನೆರವಾಗೋಕೆ ಬಳಸಲಾಗಿದೆ ಅಂತ ಧನಂಜಯ್ ಹೇಳಿದ್ರು. ಫೆಲೆಸ್ತೀನ್ನಲ್ಲಿ ನಡೀತಿರುವ ಸಾಮೂಹಿಕ ನರಮೇಧದ ಬಗ್ಗೆ ಭಾವುಕರಾಗಿ ಮಾತನಾಡಿದ್ರು ಧನಂಜಯ್. ರಾಜ್ಯಪಾಲರ ಪ್ರಶಸ್ತಿಯನ್ನ ಪ್ರತಿ ವರ್ಷ ಪಠ್ಯ ಮತ್ತು ಪಠ್ಯೇತರ ಚಟುವಟಿಕೆಗಳಲ್ಲಿ ಸರ್ವತೋಮುಖ ಸಾಧನೆ ಮಾಡಿದ ವಿದ್ಯಾರ್ಥಿಗೆ ನೀಡಲಾಗುತ್ತೆ. ಧನಂಜಯ್ 2024ನೇ ಸಾಲಿನ ರಾಜ್ಯಪಾಲರ ಪ್ರಶಸ್ತಿಯನ್ನ ಗೆದ್ದಿದ್ದಾರೆ. ಪ್ರಶಸ್ತಿ ಸ್ವೀಕರಿಸಿ ಎಲ್ಲ ಗಣ್ಯರೆದುರು ನಿಂತು ಮಾತಾಡಿದ ಧನಂಜಯ್ ಬಾಲಕೃಷ್ಣನ್, ಫೆಲೆಸ್ತೀನ್ಗಾಗಿ ಮಾತನಾಡೋದು ನನ್ನ ಕರ್ತವ್ಯ ಅಂತ ಹೇಳಿದ್ರು. ಫೆಲೆಸ್ತೀನ್ನಲ್ಲಿ ನಡೀತಿರುವ ಸಾಮೂಹಿಕ ನರಮೇಧದ ವಿರುದ್ಧ ಕ್ರಮಕ್ಕಾಗಿ ನಾನು ಕರೆ ನೀಡ್ತಾ ಇದ್ದೇನೆ, ಅಲ್ಲಿ ಜನರ ಸಾವು ನೋವು ನಿಲ್ಲುವ ಹಾಗೆ ಕಾಣ್ತಿಲ್ಲ ಅಂತ ಧನಂಜಯ್ ಹೇಳಿದ್ರು. ಅವರ ಭಾಷಣವನ್ನ ಸಾಮಾಜಿಕ ಜಾಲತಾಣಗಳಲ್ಲಿ ವ್ಯಾಪಕವಾಗಿ ಹಂಚಿಕೊಳ್ಳಲಾಗಿದ್ದು, ಫೆಲೆಸ್ತೀನ್ ಕುರಿತು ಹೊಸ ಚರ್ಚೆ ಶುರುವಾಗಿದೆ. ಫೆಲೆಸ್ತೀನ್ನಲ್ಲಿ ಇಸ್ರೇಲ್ನ ಕ್ರಮಗಳ ವಿರುದ್ಧ ಜಾಗತಿಕ ಪ್ರತಿಭಟನೆಗಳು ಹೆಚ್ಚುತ್ತಾ ಇರುವ ಸಮಯದಲ್ಲಿ ಅವರ ಈ ಭಾಷಣ ಬಂದಿದೆ. ಕೇರಳದ ಕೊಚ್ಚಿ ಮೂಲದ ಬಾಲಕೃಷ್ಣನ್ ಮೆಕ್ಯಾನಿಕಲ್ ಎಂಜಿನಿಯರಿಂಗ್ನಲ್ಲಿ ಬಿಟೆಕ್ ಮತ್ತು ಡೇಟಾ ಸೈನ್ಸ್ನಲ್ಲಿ ಎಂಟೆಕ್ ಪೂರ್ಣಗೊಳಿಸುತ್ತಿದ್ದಾರೆ. ಅನ್ಯಾಯದ ವಿರುದ್ಧ ಕ್ರಮ ಕೈಗೊಳ್ಳುವ ಮಹತ್ವವನ್ನ ಒತ್ತಿ ಹೇಳಿದ ಅವರು, ಈಗ ಸುಮ್ಮನಿರುವುದು ಸಮಸ್ಯೆಯಾಗಿದೆ ಅಂತ ತಿಳಿಸಿದ್ರು. ಬಾಲಕೃಷ್ಣನ್ ಅವರು ನೊಬೆಲ್ ಪ್ರಶಸ್ತಿ ಪುರಸ್ಕೃತ ಬ್ರಿಯಾನ್ ಕೆ ಕೋಬಿಲ್ಕಾ ಅವರಿಂದ ತಮ್ಮ ಪ್ರಶಸ್ತಿಯನ್ನ ಪಡೆದ್ರು. ಬಾಲಕೃಷ್ಣನ್ ಅವರ ಮಾತುಗಳು ವಿಶ್ವದಾದ್ಯಂತ ರಾಜಕಾರಣಿಗಳು ಬಾಯಿ ಮುಚ್ಚಿಕೊಂಡು ಇಸ್ರೇಲ್ಗೆ ಪರೋಕ್ಷ ಬೆಂಬಲ ನೀಡುತ್ತಿರುವಾಗ ಫೆಲೆಸ್ತೀನ್ ಪರ ಧ್ವನಿ ಎತ್ತುತ್ತಿರುವ ವಿದ್ಯಾರ್ಥಿ ಸಮುದಾಯವನ್ನ ಪ್ರತಿನಿಧಿಸುತ್ತೆ. ಅಮೆರಿಕ ಮತ್ತು ಯುನೈಟೆಡ್ ಕಿಂಗ್ಡಮ್ನಂತಹ ದೇಶಗಳಲ್ಲಿ ಅಲ್ಲಿನ ವಿದ್ಯಾರ್ಥಿಗಳು ಇಸ್ರೇಲ್ನ ದಾಳಿಗಳ ವಿರುದ್ಧ ಪ್ರತಿಭಟನೆ ನಡೆಸುತ್ತಿದ್ದಾರೆ. ಫೆಲೆಸ್ತೀನ್ ಪರ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ಅಮೆರಿಕದಲ್ಲಿ 2000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳನ್ನ ಬಂಧಿಸಲಾಗಿದೆ. ಕೆನಡಾ, ಆಸ್ಟ್ರೇಲಿಯಾ ಮತ್ತು ಆಕ್ಸ್ಫರ್ಡ್ ಮತ್ತು ಕೇಂಬ್ರಿಡ್ಜ್ನಂತಹ ಯುರೋಪಿಯನ್ ವಿಶ್ವವಿದ್ಯಾನಿಲಯಗಳಲ್ಲಿ ಇದೇ ರೀತಿಯ ಪ್ರದರ್ಶನಗಳು ನಡೆದಿವೆ. ಗಾಜಾದಲ್ಲಿ ನರಮೇಧ ನಡೆಸ್ತಿದೆ ಅಂತ ಆರೋಪಿಸಿ ಇಸ್ರೇಲ್ ಅನ್ನ ಅಂತಾರಾಷ್ಟ್ರೀಯ ನ್ಯಾಯಾಲಯಕ್ಕೆ ಕೊಂಡೊಯ್ದ ಮೊದಲ ದೇಶ ದಕ್ಷಿಣ ಆಫ್ರಿಕಾ. ಗಾಜಾದ ಮೇಲೆ ಕಳೆದ ವರ್ಷ ಅಕ್ಟೋಬರ್ನಲ್ಲಿ ಇಸ್ರೇಲ್ ದಾಳಿ ಪ್ರಾರಂಭವಾದ ಮೇಲೆ ಪ್ರತ್ಯಕ್ಷ ಹಾಗೂ ಪರೋಕ್ಷ ದಾಳಿಯಲ್ಲಿ 1.75 ಲಕ್ಷ ಜನ ಬಲಿಯಾಗಿದ್ದಾರೆ ಅಂತ ಲ್ಯಾನ್ಸೆಟ್ ವರದಿ ಇತ್ತೀಚೆಗೆ ಹೇಳಿತ್ತು. ಐಐಟಿ ಮದ್ರಾಸ್ ಘಟಿಕೋತ್ಸವವು ಪ್ಯಾಲೆಸ್ತೀನ್ನಲ್ಲಿನ ಮಾನವೀಯ ಬಿಕ್ಕಟ್ಟಿನ ಬಗ್ಗೆ ಜಾಗೃತಿ ಮೂಡಿಸೋಕೆ ಕಾರಣ ಆಗಿದೆ. ಧನಂಜಯ್ ಬಾಲಕೃಷ್ಣನ್ ಅವರ ಸಹಾನುಭೂತಿಯ ಕರೆ ಈಗ ಪ್ರಪಂಚದಾದ್ಯಂತ ಚರ್ಚೆಯಾಗ್ತಾ ಇದೆ.
Now, I feel like I'd be doing myself and everything I believe in a great injustice if I do not use the stage I'm presented with to say something very important. This is a call for action. There is a mass genocide going on in Palestine. People are dying in vast numbers, and there is no visible end in sight. Why should we be bothered by this, you ask? Because STEM as a field in itself has historically been used to advance the ulterior motives of the imperial powers, such as Israel. As engineering students, we work hard to get top-level jobs at tech giants, which offer very lucrative pays and great benefit. However, these tech giants control various aspects of our lives today, as you know better than anyone. Many of these prestigious companies are also directly and indirectly implicated in the war against Palestine by providing the state of Israel with technology, technology that's used to kill. There are no easy solutions, and I don't have all the answers, but I do know this. As engineers graduating into the real world, it is our job to be aware of the consequences of the work we do, and also to interrogate our own position in these complex systems of power imbalance. I hope that we can incorporate this awareness more into our daily lives, attempting to understand what we can do to liberate the oppressed on lines of caste, class, creed, and gender. I believe that that is the first step to curb the never-ending cycle of suffering. Isaac Newton said that he stood on the shoulders of giants to take him where he wanted to go. I want to say this. I am here, rather we are here, by standing on the shoulders of the magnanimous Indian populace, and we owe it to them to lift every single person out of their misery. Inaction is complicity, and I hope you and I and all of us can take action to make the right decisions, however hard they might be. Thank you.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.